ಬಂಧುಗಳೇ, ಈ ಮೂಲಕ ನಾವು ಅಮಿತ್ ಶಾ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತಿದೀವಿ ಅಂತಂದ್ರೆ, ಅಮಿತ್ ಶಾ ಅವರೇ, ತಮಗೆ ಈ ಸಂದರ್ಭ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ನಾನು. ಅಕಸ್ಮಾತ್ ಏನಾದ್ರೂ ಈ ದೇಶದೊಳಗಡೆಗೆ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹುಟ್ಟದೆ ಹೋಗಿದ್ರೆ, ಸನ್ಮಾನ್ಯ ಶ್ರೀ ಮೋದಿಜಿಯವರೇ, ತಮಗೂ ಕೂಡ ಇವತ್ತೊಂದು ಮಾತನ್ನು ಹೇಳಕ್ ಇಷ್ಟಪಡ್ತಿದ್ದೀನಿ ನಾನು. ಅಕಸ್ಮಾತ್ ಏನಾರು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮ ತಾಳದೆ ಹೋಗಿದ್ರೆ, ನೀವುಗಳು ರೈಲ್ವೆ ಸ್ಟೇಷನ್ ಅಲ್ಲಿ ಚಹಾ ಮಾರ್ತಾ ಇರ್ತಿದ್ರಿ. ಅಮಿತ್ ಶಾ ಅವರೇ, ಅಕಸ್ಮಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ, ಅವರು ಸಂವಿಧಾನವನ್ನ ಬರೀದೆ ಹೋಗಿದ್ರೆ, ನೀವುಗಳು ಗುಜರಾತ್ನ ಯಾವುದೋ ಒಂದು ಊರ್ನೊಳಗಡೆಗೆ ಗುಜರಿ ಅಂಗಡಿ ಇಟ್ಕೊಂಡ್ಬಿಟ್ಟು ಹಳೆ ಸಾಮಾನನ್ನ ಖರೀದಿ ಮಾಡ್ಕೊಂತ ಬಿದ್ದಿರ್ತಿದ್ರಿ. ಇವತ್ತು ನೀವುಗಳು ಪ್ರಜಾಸತ್ತಾತ್ಮಕವಾಗಿ ಸ್ಥಾಪನೆ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಎಲ್ಲಾ ಜನರಿಗೆ ಕೊಟ್ಟಿರ್ತಕ್ಕಂಥ ವೋಟ್ ಹಾಕುವ ಹಕ್ಕನ್ನ ಬಳಕೆ ಮಾಡ್ಕೊಂಡು, ಎಲ್ಲಿತ್ತು ನಿಮಗೆ ವೋಟ್ ಹಾಕ್ತಕ್ಕಂಥ ಹಕ್ಕು? ಅಮಿತ್ ಶಾ ಅವರೇ, ನಿಮಗೆ ವೋಟ್ ಹಾಕ್ತಂತ ಹಕ್ಕನ್ನ ತಂದ್ಕೊಟ್ಟವ್ರು ಯಾರು? ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರೇ, ನಿಮಗೆ ವೋಟ್ ಹಾಕ್ತಕ್ಕಂಥ ಹಕ್ಕನ್ನು ತಂದ್ಕೊಟ್ಟವ್ರು ಯಾರು? RSSನ, ವಿಶ್ವ ಹಿಂದೂ ಪರಿಷತ್ತಿನ ಮಹಾನ್ ಮಹಾನ್ ನಾಯಕರುಗಳೇ, ನಿಮಗೆಲ್ಲ ಓಟ್ ಹಾಕ್ತಕ್ಕಂಥ ಹಕ್ಕನ್ನು ತಂದ್ಕೊಟ್ಟವ್ರು ಯಾರು? ಒಂದ್ ಸಾರಿ ಅಲ್ಲ, 100 ಸಾರಿ ಅಲ್ಲ, 1000 ಸಾರಿ ಅಲ್ಲ, ಕೋಟಿ ಸಾರಿ ಅಲ್ಲ, ಕೋಟ್ಯಾನು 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 ಸಾರಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಜಪಿಸಿದ್ರು ಕೂಡ ಅವ್ರ ಋಣವನ್ನ ನೀವು ತೀರ್ಸಕ್ ಸಾಧ್ಯ ಇಲ್ಲ. ನಿಮಗೆಲ್ಲ ಮತದಾನ ಮಾಡ್ತಕ್ಕಂಥ ಹಕ್ಕನ್ನು ತಂದುಕೊಟ್ಟವರು ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಿಮಗೆಲ್ಲ ಓಟನ್ನು ಹಾಕ್ತಕ್ಕಂಥ ಹಕ್ಕನ್ನು ಅವ್ರು ತಂದ್ಕೊಟ್ಟ ಕಾರಣಕ್ಕೋಸ್ಕರ ನೀವು ಚುನಾವಣೆಗೆ ಸ್ಪರ್ಧಿಸಿದ್ದೀರಿ, ನೀವು ನಮ್ಮಿಂದ ಓಟನ್ನ ಹಾಕ್ಸ್ಕೊಂಡಿದ್ದೀರಿ. ಇವತ್ತು ನೀವು.